ಎಷ್ಟೋ ವರ್ಷಗಳಾದ್ಮೇಲೆ ಕಡಲೆಕಾಯಿ ಪರಿಷೆಗೆ ಬಂದು ಈ ಥರ ನಡೆಯೋದಿದೆಯಲ್ಲ ಎಲ್ಲರ ಜೊತೆನೂ, is beautiful. ಎಂಥ ಅದ್ಭುತವಾಗಿರುವಂಥ ಎಕ್ಸ್ಪೀರಿಯನ್ಸ್ ಗೊತ್ತಾ ಇದು? ಅಮೇಝಿಂಗ್. ಹೇಗಿದೆ ನನ್ನ ಲುಕ್? ಆ್ಯಂಡ್ ಒಂದಷ್ಟು ಜನದ ಹತ್ರ ನಾವು ಸೆಲ್ಫೀಸ್ ತೊಗೊಂಡ್ವಿ. ಸೆಲ್ಫಿ ಹೆಂಗೆ ತೊಗೊಂಡ್ವಿ ಅಂದರೆ ಅವ್ರು ಯಾರಿಗೂ ಗೊತ್ತಾಗಲಿಲ್ಲ ಅದು ನಾನು ಅಂತ. ಪಾಪ ಎಲ್ಲರೂ ಸೆಲ್ಫಿ ತಗೋಬೇಕಾದ್ರೆ ನಾನು ಹೋಗಿ ನಿಂತ್ಕೊಳ್ತಿದ್ದೆ. ಆ್ಯಂಡ್ ಸೆಲ್ಫಿ ನನ್ನ ಜೊತೆ ತಗೊಂಡಿರೋರು ದಯವಿಟ್ಟು ಪ್ಲೀಸ್ ಟ್ಯಾಗ್ ಮಾಡಿ. Love you. ಎಷ್ಟೋ ವರ್ಷಗಳಾದ್ಮೇಲೆ ಕಡಲೆಕಾಯಿ ಪರಿಷೆಗೆ ಬಂದು ಈ ಥರ ನಡೆಯೋದಿದೆಯಲ್ಲ ಎಲ್ಲರ ಜೊತೆನೂ, is beautiful. ಎಂಥ ಅದ್ಭುತವಾಗಿರುವಂಥ ಎಕ್ಸ್ಪೀರಿಯನ್ಸ್ ಗೊತ್ತಾ ಇದು? ಅಮೇಝಿಂಗ್. ಹೇಗಿದೆ ನನ್ನ ಲುಕ್? ಆ್ಯಂಡ್ ಒಂದಷ್ಟು ಜನದ ಹತ್ರ ನಾವು ಸೆಲ್ಫೀಸ್ ತೊಗೊಂಡ್ವಿ. ಸೆಲ್ಫಿ ಹೆಂಗೆ ತೊಗೊಂಡ್ವಿ ಅಂದರೆ ಅವ್ರು ಯಾರಿಗೂ ಗೊತ್ತಾಗಲಿಲ್ಲ ಅದು ನಾನು ಅಂತ. ಪಾಪ ಎಲ್ಲರೂ ಸೆಲ್ಫಿ ತಗೋಬೇಕಾದ್ರೆ ನಾನು ಹೋಗಿ ನಿಂತ್ಕೊಳ್ತಿದ್ದೆ. ಆ್ಯಂಡ್ ಸೆಲ್ಫಿ ನನ್ನ ಜೊತೆ ತಗೊಂಡಿರೋರು ದಯವಿಟ್ಟು ಪ್ಲೀಸ್ ಟ್ಯಾಗ್ ಮಾಡಿ. Love you.